ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ವೃಶ್ಚಿಕ ರಾಶಿಯವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ, ಅಂದರೆ ನೀವು ವೃಶ್ಚಿಕ ರಾಶಿಯವರಿಗೆ ತುಂಬ ಅಟ್ಯಾಚ್ಡ್ ಆಗಬೇಕಾದ್ರೆ ಯಾವೆಲ್ಲ ಒಂದು ಪಾಯಿಂಟನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ ಅಂತ ಈ ವಿಡಿಯೋದಲ್ಲಿ ಕೂಲಂಕುಷವಾಗಿ ನೋಡೋಣ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ಇವರಿಂದ, ಈ ವೃಶ್ಚಿಕ ರಾಶಿಯವರಿಂದ ಎಲ್ಲರೂ ಲಾಭ ಪಡೆಯೋರು ಜಾಸ್ತಿ ಇರ್ತಾರೆ. ಇವರಿಂದ ತುಂಬ ಒಂದು ಸಹಾಯ ತಗೊಳ್ಳೋರು ಜಾಸ್ತಿ ಬಿಟ್ಟರೆ ಇವರನ್ನು ಯಾರೂ ಹೊಗಳಲ್ಲ. ಮತ್ತು ಇವರ ಭಾವನೆಯನ್ನು ಒಂದು ಅರ್ಥ ಮಾಡ್ಕೊಳ್ಳೋದಾಗಲಿ, ಇವರನ್ನೊಂದು ಕೇರಿಂಗ್ ಮಾಡೋದಾಗಲಿ ಸಾಮಾನ್ಯವಾಗಿ ಯಾರೂ ಮಾಡಲ್ಲ ಅಂತಲೇ ಹೇಳ್ಬೋದು. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಅವರ ಹೃದಯಕ್ಕೆ ತುಂಬ ಒಂದು ಬೇಗ ಹತ್ತಿರ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ಇವರಿಗೆ ಈ ವೃಶ್ಚಿಕ ರಾಶಿಯವರಿಗೂ ತುಂಬ ಒಂದು ಉತ್ಸಾಹ ಮತ್ತು ಸಾಹಸ ಪ್ರವೃತ್ತಿ ಇದ್ದರೂ ಕೂಡ ಅವರು ಯಾರಿಗೂ ಕೂಡ ತೋರ್ಪಡಿಸಿಕೊಳ್ಳಲ್ಲ. ಈಗ ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ತುಂಬ ಒಂದು ಈ ಶಕ್ತಿ ಉತ್ಸಾಹ ಇದ್ದರೆ ಅವರು ತೋರಿಸ್ಕೊಳ್ತಾರೆ ಮೇಷರಾಶಿಯವರು. ಆದರೆ ವೃಶ್ಚಿಕ ರಾಶಿಯವರು ತೋರಿಸ್ಕೊಳ್ಳಲ್ಲ. ಅವರು ಅಂತರಂಗದಲ್ಲಿ ತುಂಬ ಒಂದು ಆ್ಯಕ್ಟಿವ್ ಮತ್ತು ಚಟುವಟಿಕೆಯಿಂದ ಇದ್ದರೂ ಕೂಡ ಅದನ್ನು ಇವರು ಹೊರಗಡೆ ತೋರ್ಪಡಿಸಿಕೊಳ್ಳಲ್ಲ. ಮತ್ತು ಇವರಿಗೆ ಹಾಗೆ ವೃಶ್ಚಿಕ ರಾಶಿಯವರು ತಮ್ಮಲ್ಲಿ ಒಂದು ಎಷ್ಟೇ ದುಃಖ ಒಂದು ದುಮ್ಮಾನ ಇದ್ದರೂ ಕೂಡ ಅದನ್ನು ಕೂಡ ಹೊರಗಡೆ ತೋರಿಸ್ಕೊಳ್ಳಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರಿಗೆ ಅಂತ ಹೇಳಿದ್ರೆ ಇವರು ಯಾಕೆ ಈ ಥರ ಮಾಡ್ತಾರೆ ಅಂತ ಹೇಳಿದರೆ, ಇವರಿಗೆ ತಮ್ಮ ನೋವು ಬೇರೆಯವರಿಗೆ ಹೇಳಿಕೊಂಡು ಅವರಿಂದ ಮರುಕ ಗಿಟ್ಟಿಸ್ಕೊಳ್ಳೋದಾಗ್ತಾರಲ್ಲ ಅಂತ ಅವರಿಗೊಂದು ಫೀಲಿಂಗ್ ಇರ್ತದೆ. ಅಂದರೆ ತಮ್ಮ ನೋವನ್ನು ಬೇರೆಯವ್ರಿಗೆ ಹೇಳ್ಕೊಂಡ್ರೆ ಅದು ಅಂದರೆ ಒಂಥರ ಇರಿಟೇಟ್ ಫೀಲ್ ಆಗ್ತದೆ ಇವರಿಗೆ. ಈ ಕಾರಣ ಅವರು ತಮ್ಮ ಒಂದು ದುಃಖವನ್ನು ಯಾರಿಗೂ ಹೇಳ್ಕೊಳ್ಳಲ್ಲ ಅಂತಲೇ ಹೇಳ್ಬೋದು. ಅಂದರೆ ಬೇರೆಯವರ ಮರುಕಕ್ಕೆ ಒಳಗಾಗೋದು ಇವರಿಗೆ ಸುತರಾಮ್ ಇಷ್ಟ ಆಗಲ್ಲ ಅಂತಲೇ ಹೇಳ್ಬೋದು. ಈ ಕಾರಣ ಅವರು ತುಂಬ ಒಂದು ಫೀಲಿಂಗ್ಸ್ ಇರ್ತದೆ ಇವರಿಗೆ, ತುಂಬ ಒಂದು ಭಾವುಕತೆಯಿಂದ ಇದ್ದರೂ ಕೂಡ ಅದನ್ನು ಹೊರಗಡೆ ತೋರ್ಪಡಿಸಿಕೊಳ್ಳಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ತಮ್ಮ ಯಾರಾದರೂ ಒಂದು ಸಹಾಯ ಕೇಳಲಿಕ್ಕೆ ಬಂದರೆ ಅದನ್ನು ಇವರು ನೆಗ್ಲೆಕ್ಟ್ ಮಾಡಲ್ಲ. ತಮಗೆ ಸಾಧ್ಯ ಆದರೆ ಸಹಾಯ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು ಈ ವೃಶ್ಚಿಕ ರಾಶಿಯವರು. ಅಂದರೆ ಸಹಾಯ ಕೇಳಿ ಬಂದವರಿಗೆ ಯಾರನ್ನು ಇವರು ವಾಪಸ್ ಕಳಿಸಲ್ಲ ಅಂತಲೇ ಹೇಳ್ಬೋದು. ಮತ್ತು ಇವರು ಸಾಮಾನ್ಯವಾಗಿ ಬೇರೆಯವರ ದುಃಖ ನೋಡಿ ತಮ್ಮ ದುಃಖವನ್ನು ಮರೀತಾರೆ. ತಮಗೆ ಒಂದು ಎಷ್ಟು ದುಃಖ ಇದ್ದರೂ ಕೂಡ ಬೇರೆಯವರ ದುಃಖವನ್ನು ನೋಡಿ ತಮ್ಮ ದುಃಖವನ್ನು ಮರೆಯುವಂಥ ಸಾಮರ್ಥ್ಯ ಒಂದು ಇವರಿಗೆ ವೃಶ್ಚಿಕ ರಾಶಿಯವರಿಗೆ ಇರ್ತದೆ. ಈ ಕಾರಣ ಈ ವಿಷಯವನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವು ಇವರ ಹೃದಯಕ್ಕೆ ತುಂಬ ಒಂದು ಹತ್ತಿರ ಆಗ್ಬೋದು. ಮತ್ತು ಇವರು ಪ್ರೇಮದ ವಿಷಯದಲ್ಲಿ ತುಂಬ ಒಂದು ಆಸಕ್ತಿ ಇರ್ತದೆ ಈ ವೃಶ್ಚಿಕ ರಾಶಿಯವರಿಗೆ. ಮತ್ತು ಯಾರನ್ನಾದರೂ ಇವರು ಪ್ರೇಮಿಸಿದರೆ ತುಂಬ ಒಂದು ಹಠ ಮಾಡಿ ಅದನ್ನು ಪಡೀಲಿಕ್ಕೆ ಇವರೊಂದು ಆಸಕ್ತಿ ಪಡ್ತಾರೆ. ಒಂದು ವೇಳೆ ಇವರು ವೃಶ್ಚಿಕ ರಾಶಿಗೆ ಏನಾದರೂ ಒಂದು ಲವ್ ಅಥವಾ ಪ್ರೇಮ ಆದರೆ ಅದನ್ನು ಪಡೆಯುವಲ್ಲಿ ತುಂಬ ಒಂದು ಹಠಮಾರಿ ಸ್ವಭಾವವನ್ನು ಹೊಂದಿರ್ತಾರೆ ಇವರು. ಅಂದರೆ ಆ ಒಂದು ಪ್ರೀತಿಯನ್ನು ಪಡಲಿಕ್ಕೆ ಏನು ಬೇಕಾದರೂ ಮಾಡುವಂಥ ಸಂಭವ ಇದೆ ಇವರು. ಆದರೆ ಇವರು ಎಷ್ಟು ಈ ಥರ ಮಾಡಿದರೂ ಕೂಡ ಇವರಿಗೆ ಈ ಪ್ರೇಮದಲ್ಲಿ ಒಂದು ನೋವು ಸಿಕ್ಕೇ ಸಿಗ್ತದೆ ಅಂತ ಹೇಳ್ಬೋದು.
ಈ ಪ್ರೇಮದ ವಿಷಯದಲ್ಲಿ ಇವರಿಗೆ ನೋವು ಅಂತ ಹೇಳಿದರೆ ಸಿಕ್ಕೇ ಸಿಗ್ತದೆ. ಈ ಕಾರಣ ಇದನ್ನು ಕೂಡ ನೀವು ಒಂದು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಈ ವೃಶ್ಚಿಕ ರಾಶಿಯವರಿಗೆ ಕೋಪ ಬಂದರೆ ಒಂದು ಅಥವಾ ಕೋಪದ ಭರದಲ್ಲಿ ಒಂದು ಏನೇನೋ ಮಾತಾಡಿ ಬಿಡ್ತಾರೆ ಇವರು. ಈ ವೃಶ್ಚಿಕ ರಾಶಿಯವರಿಗೆ ಕೋಪ ಬಂದರೆ ಆ ಕೋಪದಲ್ಲೇ ಏನೇನೋ ಹೇಳಿ ಈ ಎದುರಿಗೆ ಇರೋರನ್ನು ತಮ್ಮ ಒಂದು ಮಾತಿನ ಒಂದು ಇದಿದೆಯಲ್ಲ, ಚಾಟಿದೆಯಲ್ಲ, ತಮ್ಮ ಮಾತಿನ ಒಂದು ವ್ಯಂಗ್ಯದಿಂದಲೇ ಅವರನ್ನು ಸೋಲಿಸಿ ಬಿಡ್ತಾರೆ. ಯಾಕಂದರೆ ಇವರ ಮಾತು ಒಂದು, ಇವರಿಗೆ ಕೋಪ ಬಂದರೆ ಇವರ ಮಾತು ಒಂದು ಅಷ್ಟು ಕಟುವಾಗಿರ್ತದೆ ಅಂತ ಹೇಳ್ಬೋದು. ಆ ಕಾರಣ ನೀವು ಇವರ ಮಾತಿಗೆ ತಕ್ಷಣ ಪ್ರತಿಕ್ರಿಯೆ ಮಾಡಲಿಕ್ಕೆ ಹೋಗಬಾರ್ದು. ಇವರ ಮಾತಿಗೆ ತಕ್ಷಣ ಪ್ರತಿಕ್ರಿಯೆ ಮಾಡಬೇಡಿ. ಅವರ ಮಾತಿಗೆ ಒಂದು ಅರ್ಥ ಇರ್ತದೆ. ಆ ಮಾತನ್ನು ನೀವು ಅರ್ಥ ಮಾಡಿಕೊಂಡು ಆಮೇಲೆ ರಿಪ್ಲೈ ಮಾಡಲಿಕ್ಕೆ ನೀವೊಂದು ಪ್ರಯತ್ನ ಮಾಡಿ. ಯಾಕಂದರೆ ಈ ವೃಶ್ಚಿಕ ರಾಶಿ ಅಂತ ಹೇಳಿದ್ರೆ ಅದು ನೀಚ, ಚಂದ್ರನಿಗೆ ನೀಚ ರಾಶಿ. ಆ ಕಾರಣ ಅವರ ಮಾತಿನ ಭರದಲ್ಲಿ ಏನೇನೋ ಹೇಳಿಬಿಡ್ತಾರೆ. ಆ ಕಾರಣ ಅದನ್ನು ಅವರ ಮಾತನ್ನು ನೀವು ಅದನ್ನು ಡೀಪಾಗಿ ತಗೊಳ್ಳಿಕ್ಕೆ ಹೋಗಬಾರ್ದು. ಇದು ಇವತ್ತಿನ ವಿಡಿಯೋ. ವೃಶ್ಚಿಕ ರಾಶಿಯವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ನೀವು ಗಮನಿಸಬೇಕಾದ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.